ಚಿತ್ರದುರ್ಗದ ಕಲ್ಲಿನ ಕೋಟೆ ರಾಜ ವೀರ ಮದಕರಿ ನಾಯಕ ಪಾಳೆಗಾರರು ಆಳಿದಂತಹ ಕೋಟೆ. ಈ ಕಲ್ಲಿನ ಕೋಟೆಗೆ ಇವತ್ತಿನ ಭೇಟಿ ಫ್ರೆಂಡ್ಸ್. ಫ್ರೆಂಡ್ಸ್, ಯಾವುದೇ ಗೈಡನ್ನು ನಾನು ಕರ್ಕೊಂಡು ಹೋಗ್ತಾ ಇಲ್ಲ. ನನಗೆ ಎಷ್ಟು ಗೊತ್ತಿದೆಯೋ, ಎಷ್ಟು ತಿಳಿದಿದೆಯೋ ಅಷ್ಟನ್ನು ಹೇಳೋಕ್ಕೆ ಪ್ರಯತ್ನ ಪಡ್ತೀನಿ ಫ್ರೆಂಡ್ಸ್. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. ಫ್ರೆಂಡ್ಸ್, ಇವತ್ತು ನಾನು ಚಿತ್ರದುರ್ಗದ ಕಲ್ಲಿನ ಕೋಟೆಗೆ ನಿಮ್ಮನ್ನೆಲ್ಲ ಕರ್ಕೊಂಡೋಗ್ತಾ ಇದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ಚಿತ್ರದುರ್ಗದ ಕಲ್ಲಿನ ಕೋಟೆ. ಫ್ರೆಂಡ್ಸ್, ಇದು ಏಳು ಸುತ್ತಿನ ಕೋಟೆ ಫ್ರೆಂಡ್ಸ್. ಇದು ತುಂಬ ದೊಡ್ಡದಾದಂಥ ಕೋಟೆ. ಇದು ಏಳು ಸುತ್ತಿನ ಕೋಟೆ. ಇಡೀ ಇಂಡಿಯಾದಲ್ಲೇ ನಿಮಗೆ ಇಂಥ ದೊಡ್ಡದಾದ ಕೋಟೆ ನಿಮಗೆ ನೋಡೋಕ್ಕೆ ಸಿಗೋದೇ ಇಲ್ಲ ಫ್ರೆಂಡ್ಸ್. ಅಷ್ಟು ದೊಡ್ಡದಾಗಿದೆ ಕೋಟೆ, ಅಷ್ಟು ಗಟ್ಟಿಮುಟ್ಟಾದ ಕೋಟೆ, ಆಗಿನ ಕಾಲದಲ್ಲೇ ಕಟ್ಟಿರುವಂತಹ ಅದ್ಭುತವಾದ ಕೋಟೆ. ಫ್ರೆಂಡ್ಸ್, ಕೋಟೆಯ ಒಳಗೆ ಹೋಗೋಣ, ಕೋಟೆ ಹೇಗಿದೆ ಅಂತ ನೋಡೋಣ ಫ್ರೆಂಡ್ಸ್. ಬನ್ನಿ ಕೋಟೆಯ ಒಳಗೆ ಹೋಗೋಣ. ಫ್ರೆಂಡ್ಸ್, ಹಾವಿನ ಚಿತ್ರ ಇದೆಯಲ್ಲ, ಈ ಕೋಟೆ ಜಿಗ್ಜಾಗಲ್ಲಿದೆ ಅಂತ ಅದು indication, main indication friends. Friends, ಇದು ನೋಡ್ತಾ ಇರೋ ನೀವು ಕಾಮನ ಬಾಗಿಲು, ಇದು ಎಂಟ್ರೆನ್ಸು ಕಾಮನ ಬಾಗಿಲು ಅಂತ ಕರೀತಾರೆ. ಹೈದರಾಲಿ ಶ್ರೀರಂಗಪಟ್ಟಣದಿಂದ ದಂಗೆ ಎದ್ದು ಬಂದಾಗ ಕೋಟೆಯ ಮುಂಭಾಗದಲ್ಲಿ ಯುದ್ಧ ಮಾಡ್ತಾರೆ. ಆ ಸಮಯದಲ್ಲಿ ಕೋಟೆಯ ಮೇಲೆ ಫಿರಂಗಿ ದಾಳಿ ಮಾಡ್ತಾರೆ. ಆ ಫಿರಂಗಿ ದಾಳಿನ ನೀವು ಕೋಟೆಯ ಮೇಲಾಗಿರೋದನ್ನ ನೀವು ನೋಡ್ಬೋದು, ಯಾವ ಥರ ಆ ಫಿರಂಗಿ ದಾಳಿ ಮಾಡಿದ್ದಾರೆ ಆ ಯುದ್ಧದಲ್ಲಿ ಅಂತ ನೀವು ನೋಡ್ತಾ ಇದ್ದೀರಾ. ಹೈದರಾಲಿ ಸೈನ್ಯ ಕೋಟೆಯ ಎಂಟ್ರೆನ್ಸ್ನಲ್ಲಿ ಯುದ್ಧ ಮಾಡ್ತಾರೆ. ಆ ಟೈಮಲ್ಲಿ ಕೋಟೆನ ವಶಪಡಿಸ್ಕೊಳಕ್ಕೆ ಆಗಲ್ಲ, ಹೆಂಗಾರ ಮಾಡಿ ಆ ಕೋಟೆನ ವಶಪಡಿಸ್ಕೊಂಡ್ಲೇಬೇಕು ಅಂತ ಆಗ ಫಿರಂಗಿ ದಾಳಿನ ಮಾಡ್ತಾರೆ. ಆ ದೃಶ್ಯನ ನೀವು ನೋಡಿದ್ರಲ್ಲ ಫ್ರೆಂಡ್ಸ್. ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ಕೋಟೆಯ ಎಂಟ್ರೆನ್ಸಿಂದ ನೀವು ನೋಡಿದಾಗ ಕೋಟೆನ ಎಷ್ಟು ಹೈಟಾಗಿ ಕಟ್ಟಿದ್ದಾರೆ. ಅದೇ ನೀವು ಮೇಲಿಂದ ನೋಡಿದಾಗ ಎಷ್ಟು ಫ್ಲಾಟ್ ಆಗಿದೆ ಅಂತ. ಅದಕ್ಕೆ ಹೇಳೋದು ಚಿತ್ರದುರ್ಗದ ಕಲ್ಲಿನ ಕೋಟೆ ಸಿಡಿಲಿಗೂ ಬೆಚ್ಚದ ಉಕ್ಕಿನ ಕೋಟೆ ಅಂತ ಅದಕ್ಕೆ ಕರೆಯೋದು. ಯಾವ ಥರ ಕೋಟೆನ ಕಟ್ಟಿದ್ದಾರೆ ಅಂತ.
ಆಗಿನ ಪಾಳೆಗಾರರು ಯಾವ ಥರ ಎಷ್ಟು ಗಟ್ಟಿಮುಟ್ಟಾಗಿ ಆ ಕೋಟೆನ ಶತ್ರುಗಳ ದಾಳಿಗೂ ಬಗ್ಗದಂತೆ ಯಾವ ಥರ ಕಟ್ಟಿದ್ದಾರೆ ಅಂತ ನೋಡ್ತಾ ಇದ್ದೀರಾ ಫ್ರೆಂಡ್ಸ್. ಕೋಟೆಯ ಒಳಗಡೆ ಅಲ್ಲಲ್ಲಿ ಇನ್ಸ್ಟ್ರಕ್ಷನ್ ಹಾಕಿದ್ದಾರೆ, ಮ್ಯಾಪ್ ಹಾಕಿದ್ದಾರೆ, ನೀವು ನೋಡ್ಬೋದು ಫ್ರೆಂಡ್ಸ್. ನೀವು ನೋಡ್ತಾ ಇದ್ದೀರಾ ದೊಡ್ಡ ಬಾಗಿಲನ್ನ. ದೊಡ್ಡ ಬಾಗಿಲು ರಾಜರು ಬರುವಂತ ಸಂದರ್ಭದಲ್ಲಿ ಮಾತ್ರ ಆ ಬಾಗಿಲು ತೆಗಿತಿದ್ರಂತೆ. ರಾಜರಿಗೆ ಮಾತ್ರ ಮೀಸಲು ಆ ಬಾಗಿಲು. ಇನ್ನ ಸಣ್ಣ ಬಾಗಿಲು ನೋಡ್ತಾ ಇದ್ದೀರಾ, ಆ ಬಾಗಿಲು ಸೈನಿಕರ ಓಡಾಟಕ್ಕಂತಾನೆ ಆ ಬಾಗಿಲು ಯಾವಾಗಲೂ ತೆಗ್ದಿರೋದಂತೆ. ಈ ರಾಜರ ಬಾಗಿಲು ಮಾತ್ರ ರಾಜರು ಬಂದಾಗಷ್ಟೇ ಮಾತ್ರ ತೆಗಿತಿದ್ರಂತೆ.
ಫ್ರೆಂಡ್ಸ್, ಈ ಕೋಟೆನ ಇಲ್ಲಿನ ವಾಸಿಗಳು, ಇಲ್ಲಿನ ಜನ ಹೇಳೋ ಪ್ರಕಾರ ಹದಿನಾಲ್ಕು ಜನ ಪಾಳೆಗಾರರು ಈ ಕೋಟೆನ ಕಟ್ಟಿದ್ರಂತೆ. ಆಗಿನ ಕಾಲದಲ್ಲಿ ಆಗಿನ ಪಾಳೆಗಾರರು ಹಂತ ಹಂತವಾಗಿ ಅವರ ಆಳ್ವಿಕೆಯಲ್ಲಿ ಕಟ್ಟಿರುವಂತಹ ಕೋಟೆ ಇದು ಫ್ರೆಂಡ್ಸ್.
ಫ್ರೆಂಡ್ಸ್, ಈ ಕೋಟೆನ ಕಟ್ಟೋಕೆ ಸುಮಾರು ಇನ್ನೂರ ಹನ್ನೊಂದು ವರ್ಷಗಳ ಕಾಲ ಈ ಕೋಟೆನ ಕಟ್ಟಿದ್ದಾರೆ ಅಂತ ಹೇಳ್ತಾರೆ. ಅಷ್ಟು ಭವ್ಯವಾದ ಕೋಟೆ ಇದು. ನೀವು ನೋಡ್ತಾ ಇದ್ದೀರಾ ಎಷ್ಟು ಸುಂದರವಾಗಿದೆ ಅಂತ. ಎಷ್ಟು ಗಟ್ಟಿ ಮುಟ್ಟಾದ ಕೋಟೆನ ಆಗಿನ ಪಾಳೆಗಾರರು ಯಾವ ರೀತಿ ಕಟ್ಟಿದ್ದಾರೆ ಅಂತ.
ಫ್ರೆಂಡ್ಸ್, ಈ ಕೋಟೆಯ ವಿಸ್ತೀರ್ಣ ಎರಡು ಸಾವಿರದ ಐನೂರು ಎಕರೆ ಅಂತ ಹೇಳ್ತಾರೆ. ಮೂವತ್ತೆರಡು ಕಿಲೋಮೀಟ್ರಷ್ಟು ಸುತ್ತ ಇದೆ ಕೋಟೆ ಇದು. ಅಷ್ಟು ದೊಡ್ಡದಾದ ಕೋಟೆ ಇದು.
ಫ್ರೆಂಡ್ಸ್, ಈ ಕೋಟೆನ ಟ್ರೆಕ್ಕಿಂಗ್ ಥರ ಏನಾರು ಹೋಗ್ಬೇಕು ಅಂದರೆ ಈ ಕೋಟೆಗೆ ಮೂರು ದಿನ ಬೇಕಂತೆ, ತ್ರೀ ಡೇಸ್ ಬೇಕಂತೆ ಈ ಕೋಟೆನ ಫುಲ್ಲು ಸುತ್ತಬೇಕು ಅಂದರೆ. ಅಷ್ಟು ದೊಡ್ಡದಾಗಿದೆ ಅಂತೆ, ಅಷ್ಟು ವಿಸ್ತೀರ್ಣನ ಹೊಂದಿದೆ ಅಂತೆ ಈ ಕೋಟೆ, ಅಷ್ಟು ದೊಡ್ಡದಾಗಿದೆ ಅಂತೆ. ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ನೀರಿನ ಕೊಳಗಳನ್ನು, ಯಾವ ರೀತಿ ನೀರಿನ ಕೊಳಗಳನ್ನು ಆಗಿನ ಪಾಳೆಗಾರರು ಕಟ್ಟಿದ್ದಾರೆ ಅಂತ ನೀವು ನೋಡ್ತಾ ಇದ್ದೀರಾ ಫ್ರೆಂಡ್ಸ್. ಎಷ್ಟು ದೊಡ್ಡದಾಗಿದೆ ಕೊಳ ಅಂತ. ಆಗಿನ ಪಾಳೆಗಾರರು ಅಲ್ಲಲ್ಲಿ ಕುಡಿಯುವ ನೀರಿಗಾಗಿ ಈ ಥರ ಕೊಳಗಳನ್ನು ಕಟ್ತಿದ್ರಂತೆ. ಫ್ರೆಂಡ್ಸ್, ಈ ಕೊಳಗಳಿಗೆ ಆಗಿನ ಕಾಲದಲ್ಲಿ ತೆರೆದ ಬಾವಿಗಳು, ಕಾಮನ ಬಾವಿಗಳು ಅಂತ ಈ ಕೊಳಗಳನ್ನು ಕರಿತಿದ್ರಂತೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಾ ಗಾರೆ ಅರೆಯುವ ಕಲ್ಲು.
ಗಾರೆ ಅರೆಯುವ ಕಲ್ಲು. ಈ ಕಲ್ಲಿನ ಮೇಲೆ ಗಾರೆಯನ್ನ ಅರೆಯುತ್ತಿದ್ದರು ಅಂತ ಹೇಳ್ತಾರೆ ಫ್ರೆಂಡ್ಸ್. ಈ ಕಲ್ ಮೇಲೆ ಆಗಿನ ಕಾಲದಲ್ಲಿ ಗಾರೆನ ಅರೆಯುತ್ತಿದ್ರಂತೆ. ನೋಡ್ತಾ ಇರಾ ಯಾವ ತರ ಆ ಕಲ್ಲು ಇದೆ ಅಂತ. ಬನಶಂಕರಿ ದೇವಾಲಯ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ಈಗ ಬನಶಂಕರಿ ದೇವಾಲಯ. ಬನ್ನಿ ದೇವಸ್ಥಾನಕ್ಕೆ ಒಳಗೆ ಹೋಗೋಣ ಫ್ರೆಂಡ್ಸ್. ಯಾವ ತರ ಆ ಬಂಡೆಯ ಒಳಗಡೆ ದೇವಸ್ಥಾನನ ನಿರ್ಮಿಸಿದ್ದಾರೆ ಅಂತ ನೀವು ನೋಡ್ತಾ ಇದ್ದೀರಾ. ಬನ್ನಿ ಫ್ರೆಂಡ್ಸ್, ಆ ಮೆಟ್ಟಿಲು ಇಳಿದು ದೇವಸ್ಥಾನಕ್ಕೆ ಹೋಗಿ ದೇವಿಯ ದರ್ಶನವನ್ನು ಪಡೆದುಕೊಂಡು ಬರೋಣ. ಯಾವ ಥರ ಆ ಬಂಡೆಗಳ ಒಳಗೆ ದೇವಸ್ಥಾನನ ಕಟ್ಟಿದ್ದಾರೆ ಅಂತ ನೀವು ನೋಡ್ತಾ ಇದ್ದೀರಾ. ಶ್ರೀ ಬನಶಂಕರಿ ದೇವಿ ದೇವಸ್ಥಾನ ನೋಡ್ತಾ ಇದ್ದೀರಾ ಫ್ರೆಂಡ್ಸ್. ಫ್ರೆಂಡ್ಸ್, ಪಾಳೆಯಗಾರರು ತುಂಬಾ ದೈವ ಭಕ್ತರು. ಆದ್ರಿಂದ ತುಂಬಾ ಕೋಟೆಯ ಸುತ್ತಲೂ ಕೂಡ ನೀವು ನೋಡ್ಬೋದು, ಕೋಟೆಯ ಒಳಗಡೆ ತುಂಬಾ ದೇವಸ್ಥಾನಗಳನ್ನು ಕಟ್ಟಿದ್ದಾರೆ. ಅದರಲ್ಲಿ ಬನಶಂಕರಿ ದೇವಸ್ಥಾನನು ಕೂಡ ನೀವು ಒಳಗಡೆ ನೀವು ನೋಡ್ಬೋದು, ಕೋಟೆಯ ಒಳಗಡೆ, ಚಿತ್ರದುರ್ಗದ ಕೋಟೆಯಲ್ಲಿ. ಮದ್ದು ಬೀಸುವ ಕಲ್ಲು ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ಮದ್ದು ಬೀಸುವ ಕಲ್ಲುಗಳು. ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ಮದ್ದು ಅರೆಯುವ ಕಲ್ಲುಗಳು. ಫ್ರೆಂಡ್ಸ್, ಆಗಿನ ಪಾಳೆಗಾರರು ಯಾವ ಥರ ಮದ್ದು ಅರೆಯುವ ಕಲ್ಲುಗಳನ್ನು ಯಾವ ಥರ ನಿರ್ಮಿಸಿದ್ದಾರೆ ಅಂತ ನೀವು ನೋಡ್ತಾ ಇರ್ಬೋದು. ಮದ್ದು ಅರೆಯುವ ಕಲ್ಲುಗಳು. ಫ್ರೆಂಡ್ಸ್, ಆಗಿನ ಕಾಲದಲ್ಲಿ ಯುದ್ಧಕ್ಕೆ ಬೇಕಾಗುವಂತಹ ಮದ್ದುಗಳನ್ನು ಇಲ್ಲಿ ತಯಾರಿಸಿದ್ರಂತೆ. ಯಾವ ಥರ ಮದ್ದುಗಳನ್ನು ಪುಡಿ ಮಾಡ್ತಿದ್ರು ಅಂತ, ಆ ಮದ್ದುಗಳನ್ನು ಪುಡಿ ಮಾಡೋಕೆ ಯಾವ ಥರ ಯಂತ್ರಗಳನ್ನು ಬಳಸ್ತಿದ್ರು ಅಂತ ನೀವು ನೋಡ್ತಾ ಇದ್ದೀರಾ ಫ್ರೆಂಡ್ಸ್. ನೋಡ್ತಾ ಇರುವುದು ವೃತ್ತಾಕಾರದ ಕಲ್ಲುಗಳನ್ನು, ಅದರಲ್ಲೇ ಮದ್ದನ್ನು ಪುಡಿ ಮಾಡ್ತಾಯಿದ್ರು ಅಂತ. ಯಾವ ಥರ ಇದೆ ನೋಡ್ರಿ, ಆ ಆಕಾರ ನೋಡ್ರಿ, ಎಷ್ಟು ಆಗಿನ ಕಾಲದ ಟೆಕ್ನಾಲಜಿ ಯಾವ ಥರ ಇತ್ತು ಅಂತ. ಆಗಿನ ಕಾಲದಲ್ಲೇ ಈ ಥರ ಟೆಕ್ನಾಲಜಿ ಯೂಸ್ ಮಾಡಿ ಮದ್ದನ್ನು ಅರಿತಿದ್ರು ಅಂತ, ಬೀಸ್ತಿದ್ರು ಅಂತ, ಮದ್ದನ್ನು ಯಾವ ಥರ ರೆಡಿ ಮಾಡ್ತಿದ್ರು ಅಂತ.
ಫ್ರೆಂಡ್ಸ್, ಇನ್ನು ಕೋಟೆನ ಫೈವ್ ಪರ್ಸೆಂಟು ನಾವು ಹತ್ತಿಲ್ಲ, ಇನ್ನೂ ಎಂಟ್ರೆನ್ಸಲ್ಲೇ ಇದ್ದೀವಿ. ನೋಡ್ತಾ ಇದ್ದೀರಾ ಯಾವ ಥರ ಇದೆ ಕೋಟೆ ಅಂತ. ಇನ್ನು ಕೋಟೆನ ನೈಂಟಿ ಫೈವ್ ಪರ್ಸೆಂಟ್ ಮುಂದೆ ಹತ್ತಬೇಕು. ಒಂಟಿಕಲ್ಲು ಬಸವಣ್ಣ. ಫ್ರೆಂಡ್ಸ್, ಒಂಟಿಕಲ್ಲು ಬಸವಣ್ಣ ದಾರಿ ಅಂತ ಮಾರ್ಗಸೂಚಿ ಹಾಕಿದ್ದಾರೆ. ನೋಡೋಣ ಬನ್ನಿ ಫ್ರೆಂಡ್ಸ್, ಒಂಟಿಕಲ್ಲು ಬಸವಣ್ಣನ. ಇದೇ ಮಾರ್ಗದಲ್ಲಿ ಹೋಗ್ಬೇಕು ಒಂಟಿಕಲ್ಲು ಬಸವಣ್ಣನ ನೋಡೋಕ್ಕೆ ಅಂದರೆ ನೀವು. ಫ್ರೆಂಡ್ಸ್, ನಮ್ಮ ಕರ್ನಾಟಕದ ಪಾಳೆಗಾರರು ಎಂದರೆ ಸ್ಥಳೀಯವಾಗಿ ಸಣ್ಣ ಪ್ರದೇಶಗಳನ್ನು ಆಳಿದ ಅರಸರು ಅಥವಾ ಜಮೀನ್ದಾರರು. ಇವರು ವಿಜಯನಗರದ ಸಾಮ್ರಾಜ್ಯದ ಸಾಮಂತರಾಗಿ ತಮ್ಮ ಆಡಳಿತವನ್ನು ಆರಂಭಿಸಿ ನಂತರ ಸ್ವತಂತ್ರರಾಗಿ ಆಡಳಿತ ನಡೆಸಿ ಅನೇಕ ಕೋಟೆ, ಕೆರೆ, ಮಠ, ದೇವಸ್ಥಾನಗಳನ್ನು ನಿರ್ಮಿಸಿದವರು ನಮ್ಮ ಪಾಳೆಗಾರರು. ಫ್ರೆಂಡ್ಸ್, ನೀವು ಕೋಟೆನ ನೋಡ್ತಾ ಇದ್ದೀರಾ. ಕೋಟೆಯ ಕಲ್ಲುಗಳು ಒಂದೊಂದು ಇತಿಹಾಸವನ್ನು ಹೇಳ್ತಾ ಹೋಗ್ತಿದೆ. ಇತಿಹಾಸ ಹೇಳೋಕ್ಕೆ ವರ್ಷಗಳೇ ಸಾಲದು, ಅಷ್ಟು ಇತಿಹಾಸನ ಹೊಂದಿದೆ ಆ ಕೋಟೆ. ನೋಡ್ತಾ ಇದ್ದೀರಾ ಯಾವ ಥರ ಇದೆ ಕೋಟೆ ಅಂತ. ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ, ಈಗ ನೀವು ನೋಡ್ತಾ ಇರೋದು ಒಂಟಿಕಲ್ಲು ಬಸವಣ್ಣ. ಯಾವ ಥರ ಆ ಬಂಡೆಗಳ ಮೇಲೆ ದೇವಸ್ಥಾನನ ನಿರ್ಮಿಸಿದ್ದಾರೆ ಅಂತ ನೋಡ್ತಾ ಇದ್ದೀರಾ. ಯಾವ ಥರ ಮೆಟ್ಟಿಲನ್ನು ಕೂಡ ಆ ದೇವಸ್ಥಾನಕ್ಕೆ ಇದೆ ಅಂತ. ನೀವು ಹತ್ಕೊಂಡು ಮೇಲೆ ಹೋಗಿ ಒಂಟಿಕಲ್ಲು ಬಸವಣ್ಣನ ದರ್ಶನ ಮಾಡಿಕೊಂಡು ನೀವು ಬರ್ಬೋದು. ನೀವು ನೋಡ್ತಾ ಇದ್ದೀರಾ ಯಾವ ಥರ ಮೆಟ್ಟಿಲುಗಳು ಇದೆ ಅಂತ ನೋಡಿ. ಆಗಿನ ಕಾಲದಲ್ಲಿ ಕಟ್ಟಿರುವಂತಹ ದೇವಸ್ಥಾನ ನೋಡ್ತಾ ಇದ್ದೀರಾ.
ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ಎಣ್ಣೆ ಕೊಳ ಅಂತ. ಇನ್ಸ್ಟ್ರಕ್ಷನು ಕೂಡ ನೀವು ನೋಡ್ತಾ ಇದ್ದೀರಾ, ಎಣ್ಣೆ ಕೊಳ ಮತ್ತು ಗುಹೆ ಅಂತ. ಫ್ರೆಂಡ್ಸ್ ಫ್ರೆಂಡ್ಸ್ ಸುಮಾರು ಹದಿನಾರರಿಂದ ಹದಿನೆಂಟನೇ ಶತಮಾನದ ಕಾಲದಲ್ಲಿ ಕರೆಂಟಿನ ವ್ಯವಸ್ಥೆ ಇರಲ್ಲ. ಅದಕ್ಕಾಗಿ ಈ ಥರ ಎಣ್ಣೆ ಕೊಳಗಳನ್ನು ನಿರ್ಮಾಣ ಮಾಡಿ ದೀಪಕ್ಕೆ ಮತ್ತು ಪಂಜಿಗೆ ಬೇಕಾಗುವಂತಹ ಎಣ್ಣೆಗಳನ್ನು ಇಲ್ಲಿ ಶೇಖರಣೆ ಮಾಡ್ತಿದ್ರಂತೆ. ನೀವು ನೋಡ್ತಾ ಇರೋ ಫ್ರೆಂಡ್ಸ್, ನೀವು ನೋಡ್ತಾ ಇರೋ ಒಂದು ಸಣ್ಣ ಗುಹೆನ ನೋಡ್ತಾ ಇರೋ ಗುಹೆನ, ಅದು ಕಾವಲುಗಾರರ ಮನೆ ಅಂತೆ. ಆಗಿನ ಕಾಲದಲ್ಲಿ ಎಣ್ಣೆ ಕೊಳಗಳನ್ನು ಕಾಯೋಕಂತಲೇ ಕಾವಲುಗಾರರನ್ನ ನೇಮಿಸ್ತಿದ್ರಂತೆ. ನೀವು ನೋಡಿದ್ರಲ್ಲ ಆ ಗುಹೆನ ಫ್ರೆಂಡ್ಸ್. ಈಗ ನೀವು ನೋಡ್ತಾ ಇರೋದು ಫ್ರೆಂಡ್ಸ್, ನೋಡಿ ಎಣ್ಣೆ ಕೊಳನ ಯಾವ ಥರ ಎಣ್ಣೆ ಕೊಳ ಎಷ್ಟು ದೊಡ್ಡದಾಗಿದೆ ಅಂತ ನೀವು ನೋಡ್ತಾ ಇರ್ಬೋದು. ಅಲ್ಲಿ ಇನ್ಸ್ಟ್ರಕ್ಷನ್ ಕೂಡ ಹಾಕಿದ್ದಾರೆ, ಒಂಬತ್ತು ಅಡಿ ಆಳ ಹನ್ನೆರಡು ಅಡಿ ಉದ್ದ ಇದೆ ಅಂತ. ನೀವು ನೋಡ್ತಾ ಇರ್ಬೋದು, ಒಂಬತ್ತು ಅಡಿ ಆಳ ಇದೆ ಅಂತೆ, ಹನ್ನೆರಡು ಅಡಿ ಉದ್ದ ಇದೆ ಅಂತೆ. ಅದರಲ್ಲಿ ಹೊಂಗೆ ಎಣ್ಣೆ, ಹರಳೆಣ್ಣೆ, ಬೇವಿನ ಎಣ್ಣೆ ಈ ಥರ ಡೈಲಿ ಯೂಸ್ ಮಾಡೋಕ್ಕಂತಲೇ ಎಣ್ಣೆಗಳನ್ನು ಶೇಖರಣೆ ಮಾಡ್ತಿದ್ರಂತೆ. ಫ್ರೆಂಡ್ಸ್, ನೀವು ನೋಡಿದ್ರಲ್ಲ, ಕೋಟೆ ಇನ್ನೂ ಇದೆ ಹತ್ತೋಕ್ಕೆ. ಫ್ರೆಂಡ್ಸ್, ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಿದ್ದೀನಿ. ಇನ್ನೂ ಕೋಟೆ ನೋಡೋದು ತುಂಬ ಇದೆ. ಮುಂದಿನ ಸಂಚಿಕೆಯಲ್ಲಿ ಕೋಟೆಯ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ನೀಡ್ತೀನಿ ಫ್ರೆಂಡ್ಸ್. ಈ ಸಂಚಿಕೆ ಯಾರಿಗೆಲ್ಲ ಇಷ್ಟ ಆಗಿದೆಯೋ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಮುಂದಿನ ಸಂಚಿಕೆಯಲ್ಲಿ ಭೇಟಿ ಆಗ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು ಫ್ರೆಂಡ್ಸ್.